Hi, hello, welcome back my YouTube channel live. ನೋಡಿ, ಇವತ್ತು ನಾನು ಸಂತೆಬೆನ್ನೂರು ಹೊಂಡಕ್ಕೆ ಬಂದಿದ್ದೀನಿ. ಹಾಗೆ ನಿಮ್ಮ ಜೊತೆನೂ ಈ ಪ್ಲೇಸ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ನೋಡ್ತಿರ್ಬೋದು ಸಂತೇಬೆನ್ನೂರು ಕಾರಂಜಿ ನೋಡಿ ಎಷ್ಟು ಚೆನ್ನಾಗಿದೆ. ಸುತ್ತಮುತ್ತ ಹಸಿರು, ಹಾಗೆ ನಡುವೆ ಹೊಂಡ. ನೋಡಿ ಎಷ್ಟು ಎರಡು ಕಣ್ಣು ಸಾಲದು. ನಮಸ್ಕಾರ 0 ಬಿಲಿಯನ್, ನಮಸ್ಕಾರ. ನೋಡಿ ಸಂತೆಬೆನ್ನೂರು ಕಾರಂಜಿಯನ್ನು. ನಾಲ್ಕು ಕಣ್ಣು ಬೇಕಂತೆ ಇವರು 0 ಬಿಲಿಯನ್ ಅವರಿಗೆ. ಪಾರಿವಾಳ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡಿ ಅಲ್ಲಿ ಆಮೆ ಕಾಣ್ತಿರ್ಬೋದು ನಿಮಗೆ. ಮೀನ್ ನೋಡಿ ಎಷ್ಟೆಷ್ಟು ದೊಡ್ಡವಿದಾವೆ. ಮಂಡಕ್ಕಿ ಹಾಕಿದ್ದಾರೆ, ಕೆಲವು ಜನ ಬಂದು ಅದನ್ನ ತಿನ್ನೋದಿಕ್ಕೆ ಮೀನ್ಗಳು ಬರ್ತಾ ಇದಾವೆ. ಸಂತೇಬೆನ್ನೂರು ಕಾರಂಜಿ ಇಲ್ಲಿ 2-3 ಶೂಟಿಂಗ್ ನಡೆದಿದೆ. ಅಂದ್ರೆ ಫಿಲ್ಮ್ ಶೂಟಿಂಗ್, ದೊಡ್ಡ ಮನೆ ಹುಡುಗ ಆಗಿರ್ಬೋದು, ತನನಂ ತನನಂ ಫಿಲ್ಮ್ ಆಗಿರ್ಬೋದು, ಇನ್ನೊಂದು ಯಾವುದೋ ಗೊತ್ತಿಲ್ಲ ನನಗೆ. ಒಟ್ಟು ಒಂದು 3 ಫಿಲ್ಮ್ ಶೂಟಿಂಗ್ಗಳು ನಡೆದಿದ್ದಾವೆ ಇಲ್ಲಿ. ದೊಡ್ಡ ಮನೆ ಹುಡುಗ ಫಿಲ್ಮ್ ಅಲ್ಲಿ ಇಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಮುಳುಗಿ ಎದ್ದು ಬಂದಿರುವಂತ ಸ್ಪೇಸ್ ಇದು, ಅಂದ್ರೆ ಜಾಗ. ಹಿಂಗೆ ಎದ್ದು ಬಂದು ಇಲ್ಲಿ ಬಂದು ಅಲ್ಲೋಗಿ ಮಾತಾಡ್ತಾರೆ. ಅಲ್ಲೊಂದು ಬಾಗಿಲು ತರ ಏನೋ ಕಾಣ್ತಿದೆಯಲ್ಲ, ಅಲ್ಲಿ ಮಾತಾಡ್ತಾರೆ. ಅದೇನೋ ಡೈಲಾಗ್ ಇದೆ, ಅದೇನಂತ ಗೊತ್ತಿಲ್ಲ. 0 ಬಿಲಿಯನ್ ಅವರೇ, ಊಟ ಆಯ್ತಾ ನಿಮ್ದು?
ನಾನು ನಮ್ಮ ತಮ್ಮನ ಹೆಂಡತಿ ಹಾಗೆ ನಮ್ಮ ತಮ್ಮ ನಮ್ಮ ಮನೆಯವರೆಲ್ಲ ಬಂದಿದ್ವಿ ಕಾರಂಜಿ ನೋಡೋಣ ಅಂತಂದು. ಅವರಲ್ಲಿ ಕೂತು ಫೋಟೋ ವಿಡಿಯೋಸ್ ಹಾಗೆ ಮೀನುಗಳಿಗೆ ಬ್ರೆಡ್ ಹಾಕಿದ್ರು, ಹಾಗೆ ಹಾಕಿ ಖಾಲಿ ಮಾಡಿದ್ದಾರೆ ಅನ್ಸುತ್ತೆ. ಈಗ ಫೋಟೋ ಶೂಟ್ ಒಂದು ಮಾಡ್ತಾ ಇದ್ದಾರೆ. ನಮ್ಮ ಮನೆಯವರಿದ್ರು. ಅಲ್ಲಿ ಆಮೆ ನೋಡಿ, ಆಮೆ ಕಾಣ್ತಿಲ್ಲ ಅನ್ಸುತ್ತೆ ನಿಮಗೆ. ಅಲ್ಲಿ ಆಮೆ ಹೊರ ಬರ್ತಾ ಇದೆ. ಲಲಲ, ಲಲಲ, ಲಲಲ. Ramakrishna hi, Kariyappa hi. ಹಾಡಲು ಕವಿ ಬೇಕೆ, ನಗುವ ನಯನ ಮಧುರ. ಊಟ ಆಯ್ತಾ ಅಂತ ಕೇಳ್ತಾ ಇದ್ದಾರೆ ರಾಮಕೃಷ್ಣ ಅವರು. ಹೌದು ಸರ್, ಊಟ ಆಯ್ತು. ಹಾಗೆ ಮೀನುಗಳಿಗೆ ಬ್ರೆಡ್ ಹಾಕೋಣ ಅಂತೇಳಿ ಕಾರಂಜಿಗೆ ಬಂದಿದ್ದೀವಿ. ನೋಡ್, ದೊಡ್ಡ ದೊಡ್ಡ ಮೀನುಗಳಿದಾವೆ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತದೆ. ಹೊಸ ಭಾಷೆ ಇದು, ಹೊಸ ಕಾವ್ಯವಿದು, ಇದ ಹಾಡಲು ಕವಿ ಬೇಕೆ, ನಗುವ ನಯನ. ವೆಂಕಟೇಶ, ನೀ ಅಲಸ್ ಬರ್ಬೇಡ, ಮೇಲ್ ಬರಪ್ಪು. ಏ ಜಾಗ ಕಮ್ಮಿ ಇತ್ತು ನೋಡಿ, ಎಂತ ಕಠಿಣವಾದ ಜಾಗದಲ್ಲಿ ಬರ್ತಾ ಇದ್ದಾರೆ. ಕಣ್ ತಿರುತ್ತದೆ ಅಲ್ಲಿ, ನೀರೈತೆ ಬೇಡಪ್ಪು. ಕಣ್ ತಿರ್ ನಾನು ಅವಾಗ ಬರಾಕ್ ನೋಡ್ದೆ, ಟ್ರೈ ಮಾಡ್ದೆ, ಕಣ್ ತಿರ್ತದಪ್ಪ.
ಇದು ನೋಡಿ ಸಣ್ಣ ಸಣ್ಣ ಮೀನು.
ಹೊಸ ನೀನ್ ಆಟ ಆಡ್ತದ ಎಲ್ಲಿನ? ಹಾ
ಇದು ಸಣ್ಣ ಸಣ್ಣ ಮೀನಿದಪ್ಪ.
ಏಯ್ ಸುನೀತಾ, ಕಾಲಿಡು, ಸ್ಪಾ ಮೀನು ಸ್ಪಾ ಹಾಕದ್ ಕಣೆ, ಚಕ್ರ ಗುಳ್ಳೆ ಹಾಕತ್ತೆ.
ಹೌದಾ? ಇರನಾ?
ಹ್ಮ್, ಕಾಲಿಡು. ಏ ಅಲ್ಲಿ ಬೇಡ ಕಣ, ಅಲ್ಲೇ ಇರು. ಸುನೀತಾ, ನೀನು ಹೇಳ್ತೀನಿ ಮಾಡ್, ಅಲ್ಲೇ ಇರು.
ಅಲ್ಲೇ.
ಹ್ಮ್, ಎಷ್ಟ್ ಚೆನ್ನಾಗ್ ಹಾಕತ್ ಗೊತ್ತಾ, ಕಚ್ಗುಳಿ ಹಾಕತ್ತೆ. ಕಾಲ್ ಮುಟ್ತಾವ ಅವು. ಸಣ್ಣ ಸಣ್ಣ ಬಂದು ಕಾಲ್ ಮುಟ್ತಾವ, ಕಚ್ಗುಳಿ ಹಾಕತ್ತೆ. ಅದ್ರಲ್ಲಿ ನೀನ್ ನೋಡಿ ಎಷ್ಟ್ ಚೆನ್ನಾಗ್ ಬಾಯಿ ತೆರಿತೈತಲ್ಲ ಅಲ್ಲಿ. ವಾ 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 ವಾ.
ವಸು ಇಂಥ ಏನಂತಾರಲ್ಲ ಅದಕ್ಕೆ, ಸುನೀತಾ, ಸುಸಂದರ್ಭದಲ್ಲಿ ಒಂದು ಸಾಂಗ್ ಹೇಳು. ಇಂತಹ ಸುಸಂದರ್ಭದಲ್ಲಿ ಒಂದು song.
ಎಲ್ಲ
Hi, hello, welcome back my YouTube channel live. ಎಲ್ಲರೂ ಬನ್ನಿ ಮಾತಾಡೋಣ. Welcome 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 my YouTube channel live. ನೋಡಿ ಎಷ್ಟು ಚೆನ್ನಾಗಿದೆ ಕಾರಂಜಿ. ಇಲ್ಲಿಗೆ ಒಂದು 8 ವರ್ಷಗಳ ಹಿಂದೆ ಈ ಹೊಂಡದಲ್ಲಿ ಹೂಳ್ ತೆಗ್ದಿದ್ರು. ಅವಾಗ ನಾವು ಇದೆಲ್ಲ ದಾಟಿ ಆ ಕಾರಂಜಿಗೆ ಹೋಗಿದ್ವಿ ನಾವು, ಅಲ್ಲಿ ಹೋಗಿದ್ವಿ. ಈಗ ಹೋಗೋ ಚಾನ್ಸ್ ಇಲ್ಲ, ಯಾಕೆಂದ್ರೆ ನೀರಿದೆ ಅಲ್ವಾ, ಹಾಗಾಗಿ. ನೋಡಿ ನಮ್ಮ ಮನೆಯವ್ರು ಎಷ್ಟು ಚೆನ್ನಾಗಿ ಕೂತ್ಕೊಂಡು ಮೊಬೈಲ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ.
ಬರ್ದೇ ಇಲ್ಲ ಕಣಲಿ.
ಬಂದಿಲ್ಲ ಅಂದ್ರೆ ಅಲ್ಲೇ ಇಡೋದು.
ಅಲ್ಲೇ ಅಲ್ಲೇ ಕಾಲಿಡ್ಬೋದಿತ್ತು.
ಎಲ್ಲಿ?
ಅಲ್ಲಿ.
ಏ ಚಿಕ್ಕ ಚಿಕ್ಕ ಮೀನಿಲ್ಲ ಕಣೆ, ಎಲ್ಲ ದೊಡ್ಡವಾಗ್ಯಾವ ಅನ್ಸುತ್ತೆ.
ಅಲ್ಲೋಗಿಡೋಣ ಕಾಲ.
ಗಮ್ಮತ್ ಮಳೆ ಬಂತು.
ಹೋಗೋಣ ಬಾವಸು. ಮೀನನ್ನು ನೋಡಿದರೆ ತುಂಬಾ ಖುಷಿ ಆಗ್ತದೆ. ಸೊ ಮೀನ್ ಸಾಕ್ತಾರ ಇಲ್ಲಿ?
ಮನಸ್ಸು ತುಂಬಿ ಬರುತ್ತೆ.
ಏನ ಮೀನ್ ಸಾಕ್ತಾರ?
ಇಲ್ಲ ಇಲ್ಲ, ದೇವ್ರು ಸಾಕುತ್ತಿಲ್ಲ ಮೀನು.
ದೇವ್ರೇ ಸಾಕದ್, ನೀನೇನ್ ಸಾಕ್ತೀಯಾ?
ಅಲ್ಲ, ಅವ್ರಿಗೆ ಯಾಕೆ ಅವ್ರಿಗೆ ಫುಡ್ ಏನಾಗ್ತಾರೆ?
ಅಂದ್ರೆ ಸಣ್ಣ ಸಣ್ಣ ಬಿಡ್ತಾರ ಅಂತ ಕೇಳಿದ್ದು.
ಏನ ಫುಡ್ ಏನಾಗ್ತದೆ ಅದಕ್ಕೆ?
ಇಲ್ಲ ಇಲ್ಲ, ಏನಂತಲ್ಲ, ಯಾರು ಫುಡ್ ಹಾಕಲ್ಲ ಏನಿಲ್ಲ. ಹಿಂಗೆ ಬಂದು ಪ್ರೇಕ್ಷಕರು ಬಂದು ನೋಡಿದಾರೆ, ಹಾಕ್ತಾರೆ, ಒಯ್ತಾ ಇರ್ತಾರೆ.
ಅಷ್ಟೇ. ಮತ್ತೆ ಫುಡ್ ಏನು ಮತ್ತೆ?
ಅದೇ ಬ್ರೆಡ್ ಕೆಳಗೆ ಮಣ್ಣು
ಅದೇ ಬ್ರೆಡ್.
ಏಯ್ ಯಾರನ್ನ ನಗ್ತಾರೆ?
ಇರ್ತತಲ್ಲ
ಬ್ರೆಡ್ ತಿಂದು ಜೀವನ ಮಾಡ್ತದವು ಜನಗಳು.
ಕೆಳಗೆ ಇದಿರಲ್ಲ,
ಬ್ರೆಡ್ಡಿಗೋಸ್ಕರ ಕೆಳಗೆ ಅವಕ್ಕೆ ಬೇಕಾದಂತ ಪೋಷಣೆ ಆದ ಆಹಾರ ಸಿಗ್ತಾವಲ್ಲಿ. ಜನಗಳು ಬಂದು ಬ್ರೆಡ್ಡಿಗೋಸ್ಕರ ಕಾಯ್ದವು ಮೀನುಗಳು.
ಒಂದ್ ಕಾಯ್ದೆ ಬರ್ತದ ಮೀನಿಗೆ.
ಏಯ್ ಸುಮ್ಮನೆ ಅದು ರೂಢಿ ಆಗೈತಿ, ಜನಗಳು ಹಾಕ್ತಾರಲ್ಲ ಅದು ರೂಢಿ. ಓಕೆ ಈಗ
ಯಾಕೆ ಹೆಂಗ್ ರೂಢಿ ಆಗ್ಬಿಟ್ಟು, ಯಾಕೆ ರೂಢಿ ಆಗ್ತದ? ಯಾಕೆ ಜನ ಏನ ಕೊಡ್ತಾರೆ ಅಂತ ಬರ್ತಾರೆ? ಜನಗಳು ನನ್ನ ಮುಖ ತೋರ್ಸ್ಬಿಟ್ಟು ಹೋಗೋಣ ಅಂತ ಬರ್ತಾವ, ಬ್ರೆಡ್ ತಿಂದು ಹೋಕ್ಕವ.
ಅಲ್ಲ ಕಣ, ಜನಗಳು ಬ್ರೆಡ್ಡಿಗೋಸ್ಕರನೇ ಅವು ಬದುಕಿದವನಾ? ನೀ ಹೇಳೋ ಮಾತು.
ನಾನು ಹಂಗೇನಿಲ್ಲ,
ಸಾಕಾ ಗೋಬಿ ಮರಿ.
ಬ್ರೆಡ್ ತಿನ್ನಕ್ ಬರ್ತವೆ ಅಂತ ಹೇಳಿದ್ದು.
ಬ್ರೆಡ್ಡಿಗೋಸ್ಕರ ಜೀವನ ಮಾಡಂಗಿಲ್ಲ ಅವು.
ನೋಡ್ ಮೀನ್ ನೋಡಿ ಹೆಂಗ್ ಆಡ್ತೈತಿ ನೋಡ್ದೆ.
ಏ ಬರಲ್ಲ ಬಿಡೆ, ಚಿಕ್ಕವಿಲ್ಲ ದೊಡ್ಡವಾಗಿದಾವ ಹೋಗ್ಲಿ.
ಅಲ್ಲಿರ್ಬೇಕು. ಅಲ್ಲಿ ನೀನ್ ಹೋದೆ ಅಂದ್ರೆ ನಿನ್ನ ಒಳಕ್ಕೆ ನೀನು.
ಪಾರಿವಾಳ ನೋಡಿ ಚೆನ್ನಾಗ್ ಬರ್ತದವೆ. ಸುನೀತಾ, ಏ ಸುನೀತಾ.
ಪೂರ್ತಿ ಒಳಗೆ.
ಹಾ, ಒಳಗೋಗಿ.
ನಮ್ಮ ಅಜ್ಜರು ಕಾಲಿಡ್ಬೇಡ್ರಿ, ಹತ್ರ ಬರ್ಬೇಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇವ್ರು ಮಾತ್ ಕೇಳ್ತಾ ಇಲ್ಲ,
ಅದೇ
ಏ, ನನಗೆ
ಚೆನ್ನಾಗ್ ಬೈಸ್ಕೊಂತಿದಾರೆ ಅವ್ರ ಹತ್ರ.
ಹಾ.
ಮಳೆಗಾಲದಾಗೆ ಸ್ವಲ್ಪ ಸಮಸ್ಯೆ, ಯಾಕೆಂದ್ರೆ ಅದೆಲ್ಲ ಪಾಚಿ ಹಿಡ್ದಿರುತ್ತೆ, ಪೂರ್ತಿ ಮಳೆ ಹಿಡ್ದಿರ್ತಲ್ಲ ಜೀ ಅಂತ. ಅವಾಗ ಈಗ ಏನಾಗಲ್ಲ, ನಡೀತತಿ.
ಏ, ಇಲ್ಲಿ ಏನಾಗಲ್ಲ, ಇಲ್ಲಿ ಜಾರತ್ ನೋಡಿ, ಇಲ್ಲಿ ಕಾಣಲ್ಲ.
ಅಲ್ಲಿ ಪಾಚಿ ಕಟ್ಬಿಟ್ಟಿದಾರಲ್ಲ ಅಲ್ಲಿ.
ಇಲ್ಲಿ ಜಾರತ್ ಇಲ್ಲಿ.
ಮೆಟ್ಲೇದದು ಮೆಟ್ಲೇ ಇರ್ಬೇಕಲ್ಲ.
ಇದು ಪೂರ್ತಿ ಮೆಟ್ಲಪ್ಪು, ಇದು ಪೂರ್ತಿ ಮೆಟ್ಲು.
ಹಾ.
ಅಲ್ಲಿ ತನಕ ಮೆಟ್ಲು, ಅಲ್ಲಿ ತನಕ ಅಲ್ಲ, ಅಲ್ಲಿ ತನಕ ಮೆಟ್ಲು ಐತಿ.
ಪೂರ್ತಿನೇ ಮೆಟ್ಲು.
ಇದು ಈಗ ಹೆಂಗಾಯ್ತು, ಒಂದೊಂದು ಸ್ಟೆಪ್ ಅರ್ಧ ಅರ್ಧ ಅಡಿ ಮುಂದಕ್ಕೆ ಹಾಕೊಂಡು ಹೋಗು. ಆ ಅರ್ಧ ಅರ್ಧ ಅಡಿ ಐತಲ್ಲ, ಇಲ್ಲಿಂದ ಅಲ್ಲಿ ತನಕ ಹೆಂಗೈತಲ್ಲ, ಅಲ್ಲಿಂದ ಕೆಳಗೆ ಹಂಗೈತಿ.
ಹಾ.
ಮತ್ತೆ ಅಲ್ಲಿಗಿಂತ ಮುಂದೆ ಮತ್ತೆ ಒಂದ್ಸಲ.
ಅಲ್ಲಿ ಸೆಂಟ್ರಾಗ ಇದು ಮೆಟ್ಲು ಬಿದ್ರೆ ಬರ್ಬೋದು, ಕಾಲ್ ಜಾರಿಲ್ಲ ಅಂದ್ರೆ.
ಅಲ್ಲಿ ಐತಲ್ಲ ಅದು ಕಾರಂಜಿ ಐತಲ್ಲ, ಅಲ್ಲಿ ಏನಿಲ್ಲ, ಬರೀ ಮೆಟ್ಲದಾವೆ.
ಪಾಚಿ ಫುಲ್ ಜಾಸ್ತಿ ನಿಂತ್ಕೊಳಕ್ ಆಗಲ್ಲ ಈ ಜಾಗ.
ಅಲ್ಲಿ ತನಕ ಹೋಗಿದೀವಿ ನಾವು. ಅಲ್ಲಿ ಬರೀ ಪಾರಿವಾಳ ಕುತ್ಕೊಂಡವಲ್ಲ.
ನಾವು ಮೇಲೆಲ್ಲ ಹತ್ತಿದೀವಿ ಕಣೆ.
ಏ ಮೇಲ್ ಹತ್ತಕ್ಕಾಗಲ್ಲ ಕಣ, ಪಾರಿವಾಳ ಐತಲ್ಲ ಅಲ್ಲಿ ತನಕ ಅಷ್ಟೇ.
ನಾವು ಮೊದ್ಲೆಲ್ಲ ಏನು ಇರ್ಲಿಲ್ಲ ಮೊದ್ಲೆಲ್ಲ ಹತ್ತಕ್ಕೆಲ್ಲ ಸ್ಪೆಷಲಿಟಿ.
ಅಲ್ಲಿ ಮೇಲೆ
ಅಲ್ಲ ಹೊಸು ಹೊಸು, ನಾವ್ ಸಣ್ಣರಿದ್ದಾಗ ಏನ ಕೇಳಲಿ, ಏ ವಾಸು, ನಾವ್ ಸಣ್ಣರಿದ್ದಾಗ ಜನಗಳು ಏನಂತಿದ್ವು ಗೊತ್ತಾ?
ರೂಮ್ ಅದು.
ಆ ಮೇಲೊಂದ್ ಗೋಪುರ ತರ ಐತಲ್ಲ ಅಲ್ಲಿ
ಅದ್ರೊಳಗೆ ಏಳು ತಲೆ ಹಾವು ಐತೆ.
ಏಳ್ದಲ್ಲೇ ಅವೈತೆ, ನಿಧಿ ಕಾಯ್ತಿತ್ತು, ಹಂಗೆ ಹಿಂಗೆ ಅಂತ ಹೇಳ್ತಿದ್ರು ಜನ.
ಅಲ್ಲೇ ಐತಲ್ಲ ಆ
ಅದು ರಾಣಿ.
ರೂಮ್ ಅದು.
ಏ ರೂಮ್ ಅಂತ ರೂಮ್.
ವಾಸಿ ಆಗ್ತದ ಅಂತ ರೂಮ್.
ಅದೇ ಕಾಣಂಗಿಲ್ಲ, ಏನಂತತೆ ಅದು ಏನು?
ಎಂತ ಲೊಕೇಶನ್ ಅಲ್ವಾ ಫಿಲ್ಮ್ ಶೂಟಿಂಗಿಗೆ. ಇಲ್ಲಿಂದ ಹೀರೋಯಿನ್ ನೋಡ್ಕೊಂತ ಬರ್ತಾ ಇರ್ತಾರೆ, ಅಲ್ಲಿಂದ ಹೀರೋ ಓಡಿ ಓಡಿ ಬರ್ತಾರೆ, ನಡುವೆ ಬೀಳ್ತಾರೆ ಇಲ್ಲಿ.
10ರಿಂದ 15,000 ಒಂದ್ ಬರುತ್ತೆ ಇನ್ನೊಂದು.
ಚೆನ್ನಾಗಿದಲ್ಲ ಲೊಕೇಶನ್. ನಿಂಗಾಗಿ ಹೇಳುವೆ ಕತೆ ನೂರನು ನಾನೆಂದು ಜೊತೆಯಾಗಿ ನಡೆವೆ ನಾ ಮಳೆಯಲು ಹಿಡರಂತೆ ಹಿಡಿವೆ ಈ ಕೈಯನು.
ವೈಫೈ ಮಾಡ್ದೆ. ಇಲ್ಲ, ವೈಫೈ
ಆಮೇಲೆ ಮಾಡ್ತಾಡಿ.
ಮಾಡಿ ಹೇಳ್ತೀನಿ.
ಏ ತಡಿ. ಗೆಳೆಯ ಜೊತೆಗೆ ಹಾರಿ ಬಾನಾಯಿ ದಾಟಿ ನಲಿವೆ ನಗುವ ನಯನ ಮಧುರ ಮಿಡಿವ ಹೃದಯ ಮಾತೇಕೆ ಹೊಸ ಭಾಷೆ ಇದು, ಹೊಸ ಕಾವ್ಯವಿದು, ಇದಾಡಲಿ ಕವಿತೆ ಇವೆಲ್ಲ ಹೂವಿನ ಗಿಡಗಳು ಎಷ್ಟು ಚೆನ್ನಾಗಿ ಸಣ್ಣ ಸಣ್ಣ ಸಸಿಗಳಾಗಿ ಬೆಳೆದಿದೆ ನೋಡಿ. ಇದಿದೆಯಲ್ಲ, ಇದು ನೆಲ ನೆಲ್ಲಿ ಅಂತ ಹೇಳ್ತಾರಲ್ಲ, ಅದಿದು ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ಇದ್ರ ಕಷಾಯ ಮಾಡ್ಕೊಂಡು ಕುಡಿದ್ರೆ. ಇದು ಚೆಂಡುವಿನ ಗಿಡ, ಚೆಂಡುವಿನ ಗಿಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಸಂತೆಬೆನ್ನೂರು ಕಾರಂಜಿನ. ತುಂಬಾ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹೊಂಡವನ್ನು ವೀಕ್ಷಣೆ ಮಾಡೋದಕ್ಕೆ ಜನಸಾಗರ ಹರಿದು ಬರುತ್ತಿದೆ. Thank you Karthik Srinivas ಅವರು ನಿಮ್ಮ ವಾಯ್ಸ್ ಸೂಪರ್ ಅಂತ ಹೇಳ್ತಾ ಇದ್ದಾರೆ. Thank you, thank you so much. ನೋಡಿ ಜನಗಳು ಯಾವ ತರ ವೀಕ್ಷಣೆ ಮಾಡೋದಕ್ಕೆ ಜನಸಾಗರ ಹರಿದು ಬರ್ತಾ ಇದೆ, ನೋಡ್ತಿರಬಹುದು ನೀವು. ತುಂಬಾನೇ ಫೇಮಸ್ ದಾವಣಗೆರೆ ಜಿಲ್ಲೆಯಲ್ಲಿ ಸಂತೇಬೆನ್ನೂರು ಕಾರಂಜಿ ಅಂದರೆ ತುಂಬಾನೇ ಫೇಮಸ್. ಏ ಹೋಗೋಣ.
ಹಂಗಿಳಿಬಾರ್ದು.
ಬೀರ್ ಹೊಡೆದಾನ ಎರಡ್ ಮೂರ ಹೊಡೆದು.
ಏಯ್ ಶುಟ್ ಶುಟ್ ಬೈ.
ಇಂಗ್ಲಿಷ್ ಮ್ಯಾನ್, ಇಂಗ್ಲಿಷ್
ಬಾರಪ್ಪ, ಅದು ಇನ್ನೂರು ಕೊಡಕ್ಕೆ ಅರ್ಧ ಗಂಟೆ ಮಾಡ್ತಾನ ದುಡ್ಡು ಬರೀ 40 ಅಂತ ಮಾಡ್ತಾನೆ.
ಹೋಗೋಣ ಬಾ.
ಅಲ್ಲ, ನಿಮ್ದು ಪೆನಾಲ್ಟಿ ಹಾಕ್ತೀನಿ ಅಂತ ಹೇಳಿ ಅದನ್ನ ಕಟ್ ಮಾಡ್ಬಿಟ್ರೆ ಹೆಂಗ?
ಹಾ, ಏನ್ ಕಟ್ ಮಾಡ್ತಾನೆ?
ಏ ಈಗ ಹಂಗೆ ಈಗ ನಿನ್ನ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ತಿಲ್ಲ, ಹಂಗೆ ಕ್ಲಿಯರ್ ಮಾಡ್ತಾನ ಅವನು.
ಅಲ್ಲೇ ಮಾಡ್ಬೇಕು.
ಹಾ, ಅಲ್ಲೇ ಮಾಡು, ಅಲ್ಲೇ ಕ್ಲಿಯರ್ ಮಾಡ್ತಾನೆ. ಇಲ್ಲ ಅಂದ್ರೆ ನಿನ್ನೆ ಕಟ್ಟಾದ್ರೆ ಕಟ್ಟಾಗ್ಬಿಡುತ್ತೆ ದುಡ್ಡು.
ಎಷ್ಟು ಕಟ್ಟಾಗಿದ್ದೀನಿ?
ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಲ್ಲ ಲೊಕೇಶನ್, ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಹೀರೋ ಹೀರೋಯಿನ್ ಡ್ಯಾನ್ಸ್ ಮಾಡೋದಕ್ಕೆ ಒಂದು ಗುಡ್ ಲೊಕೇಶನ್ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಯಾವುದೇ ಆದ ಶೂಟಿಂಗ್ ಆಗ್ಲಿ, ಪ್ರೀ ವೆಡ್ಡಿಂಗ್ ಶೂಟ್ ಆಗಿರಬಹುದು, ಫೋಟೋ ಶೂಟ್ಗೆ ನೋ ಎಂಟ್ರಿ.
क्या भी, don't worry, she safe ಮಾ.
ಹೌದು ಬಿಡಿ ಮೇಡಮ್ ಅಂತ ಹೇಳ್ತಿದ್ದಾರೆ 0 billion ಅವರು.
Even we are equally so scared.
ಹೌದು ಸರ್, ನಾವು ಒಂದು ಫೋಟೋ ಶೂಟ್ ಮಾಡೋಣ ಅಂತೇಳಿ ಬಂದಿದ್ವಿ ಇಲ್ಲಿಗೆ. ಆದ್ರೆ ಇಲ್ಲಿ ಮೇಲ್ವಿಚಾರಕರು ಇರ್ತಾರಲ್ವಾ, ಅವರು ನೋ ಫೋಟೋ ಶೂಟ್ ಅಂತ ಹೇಳಿದ್ರು. ಇನ್ನೊಬ್ರು ಯಾರೋ ತಿಪ್ಪೇಸ್ವಾಮಿ ಅನ್ನೋರು ನಿಮ್ಮ ವಾಯ್ಸ್ ಸೂಪರ್, ಸಂತೆಬೆನ್ನೂರು ಹೊಂಡ ವೆರಿ ಸೂಪರ್ ಅಂತ ಹೇಳ್ತಾರೆ. ಹೌದು ಸರ್, ಸಂತೇಬೆನ್ನೂರು ಹೊಂಡ ವೆರಿ ವೆರಿ ಸೂಪರ್. ಹಾಗೆ ನನ್ನ ಲಾಂಗ್ ವಿಡಿಯೋಸ್ ಸಹ ನೋಡ್ತಾ ಇರಿ. ಆ ಮೋಡ, ಈ ಹಚ್ಚು ಹಸಿರು ನಡುವೆ ಈ ಕಾರಂಜಿ ಎಷ್ಟು ಚಂದ ಇದೆ ಅಲ್ವಾ? ನೋಡಿ ನೋಡಿ ನೋಡಿ, ಭೂಮಿಯೇ ಸ್ವರ್ಗ.
ಹೌದಾ?
ಯಾಕೆ ಹೀರೋ ಹೀರೋಯಿನ್ ಅಷ್ಟೇ ಡ್ಯಾನ್ಸ್ ಮಾಡ್ಬೇಕು, ನೀವು ಮಾಡಿ ಮೇಡಮ್ ಅಂತ ಹೇಳ್ತಾ ಇದ್ದಾರೆ ಇಲ್ಲೊಬ್ರು. ನಮ್ಗೆ ಡ್ಯಾನ್ಸ್ ಮಾಡೋದಿಕ್ ಬರೋದಿಲ್ಲ. ನೋಡಿ ಜನರೇ, ಕಾರಂಜಿ.
ಒಳ್ಳೆ ಅವಳು ಒಳ್ಳೆ.
ಇದು ನಮ್ಮ ಮನೆಯವರು ನೋಡಿ. ಹೊಂಡ ವೀಕ್ಷಣೆ ಮಾಡಿ ಅಂದ್ರೆ ಫೋನ್ ವೀಕ್ಷಣೆ ಮಾಡ್ತೀನಿ ಅಂತ ಹೇಳ್ತಾರೆ ಇವ್ರು.
ಅವಳು ಒಳ್ಳೆಳು ಅಂತ ಇದ್ರೆ ನೀನ್ ಎಷ್ಟು ಒಳ್ಳೆಯವಳು?
ಕ್ಯಾಮ್ರಾವನ್ನು ಇಟ್ಟಿದ್ದಾರೆ ಇಲ್ಲಿ. ಅಲ್ಲಲ್ಲ, ಸೋಲಾರ್ ಇದು. ನೀರಿನ ಹತ್ರ ಯಾರು ಹೋಗಬೇಡಿ, ಸೂಚನೆ.
ನೀರಿನ ಹತ್ರ ಯಾರು ಹೋಗ್ಬಾರ್ದು. ಈ ಬೋರ್ಡ್ ಮಾಡೋದ್.
ನಾವು ಮನೆ ಕಡೆ ಹೊರಟಿದ್ದೇವೆ. ಇಲ್ಲಿ ತನಕ ನನ್ನ ಲೈವ್ ವೀಕ್ಷಣೆ ಮಾಡಿದ್ದಕ್ಕೆ ತುಂಬಾ thanks. ಹಾಗೆ ನೆಕ್ಸ್ಟ್ ವ್ಲಾಗ್ ಅಥವಾ ಲೈವಿಗೆ ವೇಟ್ ಮಾಡ್ತಾ ಇರಿ. Bye bye, take care.
ಮತ್ತೆ ದುಡ್ಡು ಕಟ್ಟಾಗಿ.
ಏ ದುಡ್ಡ ಎಷ್ಟಾಗಿ ನೋಡೋಣ ಅಂತ.